Hello one two three ಇದು ನಾವು ತುಂಬ ವರ್ಷಗಳಿಂದ ಟೈಟ್ಲ್ ಇಡಬೇಕು ಇಡಬೇಕು ಅಂತ ಹಾಡು ಮಾಡ್ಕೊಂಬಿಟ್ವಿ ನಾವು ಆವಾಗ ಅಪ್ಪು ಸರ್ಗೆ. ಸೊ ಇದು ಆ ಹಲೋ ಒನ್ ಟು ತ್ರೀ ಅನ್ನೋದೇ ಎಲ್ಲರನ್ನೂ ಕರೆದಂಗೆ ಇರುತ್ತೆ. ಸೊ ಈ ಮೂಲಕ ನಾವು ಒನ್ ಟು ತ್ರೀ ಹೇಳ್ತೀವಿ, ನಾವು ಸದ್ದು ಮಾಡಿಕೊಂಡೇ ಬರ್ತೀವಿ ಅನ್ನೋದು ಈ ಸಿನಿಮಾ ಮೂಲಕ ಆ ಹಲೋ ಒನ್ ಟು ತ್ರೀ ಅನ್ನೋ ಸದ್ದು ಎಲ್ಲರಿಗೂ ಕೇಳುತ್ತೆ ಅಂತ ನಂಬಿ ಈ ಸಿನಿಮಾ ಇವತ್ತು ಮೊದಲನೇ ಹೆಜ್ಜೆ ಶುರುವಾಗ್ತಾ ಇದೆ. ಸೊ ನಿಮ್ಮ ಬೆಂಬಲ ಮತ್ತು ಯೋಗರಾಜ್ ಸರ್ ಅವರ ಏನು ನಾವು ಇಷ್ಟಪಡ್ತೀವಿ, ಆ ಯೋಗರಾಜ್ ಸರ್ದು ಆ ರೈಟಿಂಗ್ ಇರ್ಬೋದು, ಆ ವಿಟ್ಟಿನೆಸ್ ಇರ್ಬೋದು, ಇದ್ರ ಎಲ್ಲದರ ಜೊತೆಗೆ ತುಂಬಿಕೊಂಡಿರೋ ಒಂದು ಮ್ಯೂಸಿಕ್ ಇರ್ಬೋದು, ಆದಷ್ಟು ಈ ಸಿನಿಮಾದಲ್ಲಿ ಕಾಣ್ಬೋದು. ಸೊ ನಿಮ್ಮಂಗೆ ನಾನು ಈಗರಾಗೇ ಇರ್ತೀನಿ. ಕೆಲಸ ಶುರು ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಆಶೀರ್ವಾದ ಎಲ್ಲ ಇರಲಿ. Thank you so much.